ಸರ್, ಇನ್ನೊಂದು ವಿಚಾರ ಜಗದೀಶ್ ಸರ್, ಈಗ ಇಲ್ಲಿ ಈ ಕೇಸಲ್ಲಿ ಇನ್ನೊಂದು ಹೊಸದಾಗಿ ಏನೋ ಆ್ಯಡ್ ಮಾಡಿದ್ರು ಅಂತ ಕೇಳ್ಪಟ್ವಿ ನಾವು. ಅದೇನು ಅಂತ ಹೇಳಿದ್ರೆ, ಹೆಣ್ಣು ಮಗಳನ್ನು ನಗ್ನವಾಗಿ ಅದನ್ನು ಶೂಟ್ ಮಾಡಿರೋದು, ಕ್ಯಾಮ್ರಾದಲ್ಲಿ ಶೂಟ್ ಮಾಡಿರೋದು ಅಂತ ಹೇಳಿ, ಅದು ಹೆಣ್ಣು ಮಗಳೊಬ್ಬಳ ಖಾಸಗಿತನದ ಉಲ್ಲಂಘನೆ, ಅವಳ ಗೌಪ್ಯತೆಯ ಉಲ್ಲಂಘನೆ ಆಗುತ್ತೆ ಅದು ಅಂತ ಹೇಳಿ ಇದು ಶೂಟ್ ಮಾಡಿದ್ದಾನೆ ಅಂತ ಆರೋಪ ನಾವು ಕೇಳ್ಪಡ್ತಾ ಇದ್ದೀವಿ ನಾವು ಇದನ್ನು. ಸೊ ಇದು ಕೂಡ ಒಂದು ಮೇನ್ ಕೇಸ್ ಆಗಬಲ್ಲದ ಇಡೀ ವಿಚಾರದಲ್ಲಿ. ಒಂದು ರೇಪು, ಅದು ಒಂದು ಕಡೆ ಅದೊಂದು ಭಾಗ ಇರಲಿ, ಇನ್ನೊಂದು ವಿಡಿಯೋ ಕಾಲೋ ವಿಡಿಯೋ ಚಾಟೋ ಏನೋ ಮಾಡಿದಾಗ ಹೆಣ್ಣು ಮಗಳನ್ನು ನಗ್ನವಾಗಿ ಸೆರೆ ಹಿಡಿದಿದ್ದಾನೆ, ಇದೊಂದು ಭಾಗ. ಎರಡನೆಯದು, ಇವನು ಅತ್ಯಾಚಾರ ಸಂದರ್ಭದಲ್ಲಿಯೂ ಕೂಡ ಸೆರೆ ಹಿಡಿದಿದ್ದಾನೆ ಅಂತ ಆರೋಪ ಕೇಳಿ ಬಂದಿದೆಯಲ್ಲ ಸರ್, ಇವೆರಡರಲ್ಲಿ ಯಾವುದರ ತೀವ್ರತೆ ಜಾಸ್ತಿ ಸರ್?
ರೇಪ್ ಕೇಸ್ ಅತ್ಯಂತ ಮಹತ್ವದ ಇದು ಅಪರಾಧ, ಅಂದ್ರೆ ಮಹತ್ವದ ಅಂದ್ರೆ ಅತ್ಯಂತ ಗಂಭೀರವಾದ ಅಪರಾಧ.
ಹ್ಮ್ ಹ್ಮ್
ಅದೇ ರೀತಿ ಕೂಡ ಅವರು ಅದನ್ನ ವಿಡಿಯೋ ಕ್ಯಾಮೆರಾ ಅಥವಾ ಯಾವುದೋ ಮೊಬೈಲ್ ಕ್ಯಾಮೆರಾದಲ್ಲಿ ವಿಡಿಯೋ ಮಾಡಿ ಅದನ್ನ ಸರ್ಕ್ಯುಲೇಟ್ ಮಾಡ್ತಕ್ಕಂಥದ್ದು IT act ಇದೆ, ಅದು ಸರ್ಕ್ಯುಲೇಟ್ ಮಾಡ್ತಕ್ಕ ಕೂಡ ಅಷ್ಟೇ ಒಂದು ಗಂಭೀರವಾದ ಆರೋಪ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಆದ್ರೆ ಅತ್ಯಂತ ನಂಬರ್ 1 ಹೇಳೋದಾದ್ರೆ ಅತ್ಯಾಚಾರ ಪ್ರಕರಣಗಳು, ನಂಬರ್ 2 ಎರಡನೇ ಪ್ರಾಮುಖ್ಯತೆ, ಎರಡನೇ ಸ್ಥಾನ ಕೊಡ್ತಕ್ಕಂಥದ್ದು ಅಂದ್ರೆ ಅವರು ಈ ಮೊಬೈಲ್ ಅಲ್ಲಿ ಸೆರೆ ಹಿಡಿದಂತ ನಗ್ನ ಚಿತ್ರಗಳು ಅಥವಾ ಸೆರೆ ಹಿಡಿದ ನಗ್ನ ಒಂದು ಮಹಿಳೆಯ ಭಾಗಗಳನ್ನು ಆಗ್ಲಿ, ಅದು ಕೂಡ ಅಪರಾಧ, ಇದರಲ್ಲಿ ಗಂಭೀರವಾದ ಅಪರಾಧ ಕೂಡ ಆಗುತ್ತೆ.
ಹ್ಮ್ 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 ಹ್ಮ್
ಆದ್ರೆ ಬಹಳ ಪ್ರಾಮುಖ್ಯವಾದ ಅತ್ಯಾಚಾರ ಪ್ರಕರಣ ಕೂಡ, ಅತ್ಯಾಚಾರ ಇದು ಕೂಡ ಬಹಳಷ್ಟು ಮುಖ್ಯ ಅಂತ ನಾನು ಅಂದ್ಕೊಂಡಿದ್ದೇನೆ.
ಹ್ಮ್ ಓಕೆ, ಇಲ್ಲಿ ಮಂಜುನಾಥ್ ಸರ್, ಒಂದು ಶೀಲ್ಡ್ಗೆ ಈಗ ಈ ಆರೋಪಿಗೆ ಇರಬಹುದಾದ ಶೀಲ್ಡ್ ಗುರಾಣಿ ಅಂತ ನಾವು ಕನ್ಸಿಡರ್ ಮಾಡಿದ್ರೆ, ನಾನು ಯಾವತ್ತೂ ಏನನ್ನೂ ನಾನು ಶೂಟ್ ಮಾಡಿಲ್ಲ, ನಾನು ಅತ್ಯಾಚಾರವೇ ಮಾಡಿಲ್ಲ, ಆ ಚಿತ್ರದಲ್ಲಿರೋದು ನಾನು ಅಲ್ವೇ ಅಲ್ಲ, ನನ್ನನ್ನು ಮಾರ್ಫ್ ಮಾಡಿದ್ದಾರೆ ಹೇಳಬಹುದೇನು? He can claim. ಅದು ಆತನಿಗೆ ಬಿಟ್ಟಂಥ ವಿಚಾರ. ಮಾರ್ಫ್ ಮಾಡಿಬಿಟ್ಟಿದ್ದಾರೆ, ಈ ವಿಡಿಯೋ ಪ್ರಸರಣದಲ್ಲಿ ನಾನು ಇಲ್ಲವೇ ಇಲ್ಲ, ನನ್ನ ಮೊಬೈಲಲ್ಲಿ ಇದು ಇರಲೇ ಇಲ್ಲ, ಫಸ್ಟ್ ಆಫ್ ಆಲ್ ನಾನು ಕೆಲಸವನ್ನೇ ಮಾಡಿಲ್ಲ ಅಂತ ಬಂದಾಗ ಅದು ತೆಗೆದುಕೊಳ್ಳಬಹುದಾದ ತಿರುವುಗಳು ಸರ್ ಕೋರ್ಟ್ನಲ್ಲಿ ಅಂತ ಬಂದಾಗ.
ಬಹಳ ಮುಖ್ಯವಾದಂತಹ ಒಂದು ಪ್ರಶ್ನೆ ಇದು.
ಹ್ಞೂ
ಅಂತಹ ಒಂದು ಡಿಫೆನ್ಸ್ ಅನ್ನ ಸಾಮಾನ್ಯವಾಗಿ ಎಲ್ಲ ಆರೋಪಿಗಳು ತಗೊಳ್ತಾರೆ.
ಹ್ಞೂ ಹ್ಞೂ
ತಗೊಂಡಾಗ ಪ್ರಾಸಿಕ್ಯೂಷನ್ ಏನಿದೆ, SIT ಏನಿದೆ ಇವಾಗ, ಅದರ ಜವಾಬ್ದಾರಿ ಹೆಚ್ಚಾಗತ್ತೆ.
ಹ್ಞೂ ಹ್ಞೂ ಓಕೆ.
ಯಾಕಂದ್ರೆ ನಮ್ಮ ದೇಶದ ಕಾನೂನಲ್ಲಿ ಒಂದೇನಿದೆ ಅಂತ ಹೇಳಿದ್ರೆ,
ಹ್ಞೂ
ಬೆನಿಫಿಟ್ ಆಫ್ ಡೌಟ್ ಅಂತ ಒಂದಿದೆ ನಮ್ಮ ಕಾನೂನಲ್ಲಿ.
ಹ್ಞೂ ಹ್ಞೂ
ಆ ಬೆನಿಫಿಟ್ ಆಫ್ ಡೌಟ್ ಅಂದ್ರೆ ಏನಾದ್ರೂ ಸಂದೇಹ ಬಂದ್ರೆ ಅದು ಆರೋಪಿಯ ಪರವಾಗೇ ತಗೊಳ್ಬೇಕು ಅಂತ ಇದೆ.
ಓಕೆ.
ಇನ್ನು ಇದನ್ನೆಲ್ಲ ಆಗಿರುವಂತದ್ದು ಈಗ ಏನ್ ಸಂಗ್ರಹ ಮಾಡಿದ್ದಾರೆ ಮೆಟೀರಿಯಲ್ಗಳನ್ನ, ಇದನ್ನೆಲ್ಲ ನ್ಯಾಯಾಲಯದಲ್ಲಿ ಯಾವುದೇ ಸಂದೇಹ ಬರದಂತೆ ಅದನ್ನ ಸಾಬೀತುಪಡಿಸುವಂತಹ ಜವಾಬ್ದಾರಿ ಪೊಲೀಸ್ನವ್ರ ಮೇಲಿದೆ.
ಹ್ಞೂ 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 ಹ್ಞೂ
ಆ ತರ ಸಾಬೀತುಪಡಿಸಿದಾಗ್ಲಷ್ಟೇ ಅಪರಾಧಿಗೆ ಶಿಕ್ಷೆ ಆಗುವಂತಹ ಸಂದರ್ಭ ಇದೆ.
ಹ್ಞೂ ಹ್ಞೂ
ಹಾಗಾಗಿ ಅವ್ರು ಏನೇ ಡಿಫೆನ್ಸ್ ತಗೊಳ್ಳಿ, ಅದು ಬೇರೆ ವಿಚಾರ.
ಹ್ಞೂ
ಆದರೆ ಇದನ್ನ ಸಾಕಷ್ಟು ಸಾಕ್ಷ್ಯ ಆಧಾರಗಳನ್ನ ಸಂಗ್ರಹಿಸಿ ಇದು ನಾನಿಲ್ಲ ಅಂತ ಹೇಳ್ಬೋದು, ಹೌದು ನಾನಲ್ಲ, ಅದ್ನಲ್ಲಿ ಮಾತಾಡಿರೋ ಧ್ವನಿ ನಂದಲ್ಲ ಅಂತೆಲ್ಲ ಅವರು ಸಾಮಾನ್ಯವಾಗಿ ತಗೊಳ್ತಾರೆ.
ಹ್ಞೂ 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 ಹ್ಞೂ
ಆದ್ರೆ ಇದೆಲ್ಲದಕ್ಕೆ ಮೀರಿ ಪ್ರಾಸಿಕ್ಯೂಷನ್ ಅದನ್ನ ಪ್ರೂವ್ ಮಾಡಿದ್ದೇ ಆದ ಪಕ್ಷದಲ್ಲಿ ಅಲ್ಲಿಗೆ ನ್ಯಾಯಾಲಯ ಇದು ಪ್ರೂವ್ ಆಗಿದೆ ಅಂತ ಹೇಳಿ ಪರಿಗಣಿಸುತ್ತೆ ಸರ್.
ಹ್ಞೂ ಹ್ಞೂ ಓಕೆ.
ಆ ಡಿಫೆನ್ಸ್ಗಳೆಲ್ಲ ತಗೊಂಡ್ರು ಏನಾಗಲ್ಲ.
ಹ್ಞೂ ಸರ್, ಈಗ ನಿಮ್ಮ ಅನುಭವದಲ್ಲಿ ಸರ್, ಜಗದೀಶ್ ಸರ್, ನನ್ನ ಪ್ರಶ್ನೆ ಇಷ್ಟೇ, ಅತ್ಯಾಚಾರ ನಡೆದ 24 ಗಂಟೆಗಳ ಒಳಗಿನ ಕಥೆ ಒಂದು ಭಾಗ, ಅತ್ಯಾಚಾರ ನಡೆದು 1 ತಿಂಗಳಾಯಿತು, 2 ತಿಂಗಳಾಯಿತು, 3 ವರ್ಷ ಆಯಿತು, 4 ವರ್ಷ ಆಯಿತು ಅಂತ ಬಂದಾಗ SIT ಮುಂದೆ ಅಥವಾ ಪೊಲೀಸರಿಗೆ ಇರ್ತಕ್ಕಂತಹ ಸಾಕ್ಷ್ಯಾಧಾರ ಅಥವಾ ತನಿಖೆಗೆ ಸಹಕರಿಸಬಲ್ಲಂತಹ ಅಂಶಗಳು ಅಂತ ಬಂದರೆ ಅದು ಏನಾಗುತ್ತೆ ಸರ್? ಅವ್ರಿಗೆ ಟಾಸ್ಕ್ ಏನು ಬರುತ್ತಾಗ ಅಂತ?
ಈಗಾಗಲೇ ಅದು 1 ವರ್ಷ 2 ವರ್ಷ ಆಗಿರ್ಬೋದು, 1 ವರ್ಷ 2 ವರ್ಷ ಆಗಿರ್ಬೋದು, 2.5 ವರ್ಷ ಆಗಿರ್ಬೋದು, 24 ಅವರ್ಸ್ ಒಳಗಡೆ ಆರೋಪಿ ಸಿಕ್ಕಿದಾಗ ಮಹತ್ವದ ಸುಳಿವುಗಳು, ಮಹತ್ವದ ಸಾಕ್ಷ್ಯಾಧಾರಗಳು ನಮಗೆ ಮೆಟೀರಿಯಲ್ ಎವಿಡೆನ್ಸ್ ಕೂಡ ಸಾಕಷ್ಟು ಸಿಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಬಟ್ಟೆ, ಆರೋಪಿಯ ಬಟ್ಟೆ ಮೇಲೆ ಇರ್ಬೋದು ಅಥವಾ ಸಂತ್ರಸ್ತೆಯ ಬಟ್ಟೆಯ ಮೇಲೆ ಇರ್ಬೋದು, ಅವುಗಳೆಲ್ಲವನ್ನು ಕೂಡ ತನಿಖಾಧಿಕಾರಿಗಳು ಸ್ವಾಧೀನಪಡಿಸಿ ಫೊರೆನ್ಸಿಕ್ ಸೈನ್ಸ್ ಲ್ಯಾಬೊರೇಟರಿ ಕಳಿಸಿ ಸಾಕಷ್ಟು ಮಾಹಿತಿಯನ್ನ ತೆಗೆದುಕೊಳ್ತಕ್ಕಂಥ ಸಾಧ್ಯತೆ.
ಹ್ಞೂ ಹ್ಞೂ ಹ್ಞೂ
ಇಂತಹ ಪ್ರಕರಣಗಳಲ್ಲಿ ಆರೋಪಿ ಈಗಾಗಲೇ ಮಂಜುನಾಥ್ ಅವರು ಹೇಳಿದ ರೀತಿಯಲ್ಲಿ ಡಿನೈ ಮಾಡುವ ಸಾಧ್ಯತೆಗಳೇ ಜಾಸ್ತಿ ಇದೆ.
ಹ್ಞೂ ಹ್ಞೂ ಹ್ಞೂ
ಡಿನೈ ಮಾಡಿದ್ರು ಕೂಡ ತನಿಖಾಧಿಕಾರಿಗಳು ಆ ಒಂದು ಅಪರಾಧದ ನೆಲೆಗಟ್ಟಿನಲ್ಲಿ ಆ ಸಾಕ್ಷ್ಯಾಧಾರಗಳನ್ನ ಸಂಗ್ರಹಿಸಲಿಕ್ಕೆ ಸಾಕಷ್ಟು ಮಾರ್ಗಗಳಿದೆ.
ಹ್ಞೂ ಹ್ಞೂ
ಆ ಮಾರ್ಗಗಳ ಹಿನ್ನೆಲೆಯಲ್ಲಿ ಅವರು ಸಾಕ್ಷ್ಯಾಧಾರಗಳನ್ನ ಸಂಗ್ರಹಿಸಬೇಕಾಗ್ತದೆ.
ಹ್ಞೂ ಹ್ಞೂ
ಇದನ್ನ ಅವರು ಸಾಕ್ಷ್ಯಾಧಾರಗಳ ತನಿಖಾಧಿಕಾರಿಗಳ ಮಹತ್ವದ ಜವಾಬ್ದಾರಿಯಾಗಿದೆ.
ಹ್ಞೂ
ಅದು 10 ವರ್ಷ ಆಗಲಿ, 2 ವರ್ಷ ಆಗಲಿ, 3 ವರ್ಷ ಆಗಿದೆ, ಏನು ಸಿಗುದಿಲ್ಲ ಅನ್ನೋದು ಸರಿಯಲ್ಲ.
ಹ್ಞೂ ಹ್ಞೂ
ಇರುವಂತಹ ಲಭ್ಯ ಸಾಕ್ಷ್ಯಾಧಾರಗಳನ್ನ ಸಂಗ್ರಹಿಸತಕ್ಕಂಥದ್ದು ತನಿಖಾಧಿಕಾರಿಗಳ ಮಹತ್ವದ ಜವಾಬ್ದಾರಿ ಇದೆ. ಆದ್ರೆ ಸಂತ್ರಸ್ತೆಯರು 164 ಸ್ಟೇಟ್ಮೆಂಟ್ ಹೇಳಿಕೆಗಳನ್ನ ನ್ಯಾಯಾಲಯದ ಮುಂದೆ ಈಗಾಗಲೇ ನೀಡಿದ್ದೆ ಆದ್ರೆ ಅದು ತನಿಖೆಗೆ ಬಹಳಷ್ಟು ಪೂರಕವಾಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೇನೆ.
Okay okay.